ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನಮ್ಮ ಬೈಕ್ ಬಡೀಸಲ್ಲಿ ಮಾನ್ಸೂನ್ ಸೇಲ್ಸ್ ನಡೀತಾ ಇದೆ. ಇದೇ ಶನಿವಾರ ಭಾನುವಾರ ಅಂದರೆ 21, 22ನೇ ತಾರೀಕು ಮಾನ್ಸೂನ್ ಸೇಲ್ ನಡೀತಾ ಇದೆ. ಬನ್ನಿ, ಏನೇನಿದೆ ಇಲ್ಲಿ, ಏನೇನು ಆಫರ್ ಕೊಟ್ಟಿದ್ದಾರೆ, ಯಾವ್ಯಾವುದು ಮತ್ತು ಹೆಲ್ಮೆಟ್ಗಳ ಪ್ರೈಸ್ ಎಷ್ಟು, ಎಲ್ಲದ್ರ ಬಗ್ಗೆ ತಿಳ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ನೀವು ಇಲ್ಲಿ ಬಂತು ಅಂತಂದ್ರೆ ಏನಾದ್ರು ಪರ್ಚೇಸ್ ಮಾಡಿದ್ರೆ ನೋಡಿ, ಇಲ್ಲೇನೆ ರಿಪೇರಿ ಕೂಡ ಮಾಡ್ಕೊಡ್ತಾರೆ, ಫಿಕ್ಸ್ ಕೂಡ ಮಾಡ್ಕೊಡ್ತಾರೆ ನಿಮಗೆ. ಬನ್ನಿ, ಶೋರೂಮ್ ಒಳಗಡೆ ಹೋಗೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಒಂದ್ಸಲ ಕ್ವಿಕ್ ಆಗಿ ತೋರಿಸ್ಬಿಡ್ತೀನಿ ಬೈಕ್ ಬಡೀಸ್ದು. ಇಲ್ಲಿ ನೋಡಿ, ಬೈಕ್ ಬಡೀಸ್ ಹೆಲ್ಮೆಟ್ಗಳಿದೆ, ಈ ಕಡೆ ಜಾಕೆಟ್ಸ್ ಇದೆ ನೋಡಿ, ಗ್ಲೌಸ್ ಇದೆ, ಈ ಕಡೆಗೆ ಸೈಡ್ ಬಾಕ್ಸ್ಗಳಿದೆ, ಆಲ್ಮೋಸ್ಟ್ ಎಲ್ಲ ಥರದ್ದು ಇದೆ, ಎಲ್ಲದೂ ಇದೆ. ಬನ್ನಿ, ಈ ಮಾನ್ಸೂನ್ ಸೇಲ್ಸಲ್ಲಿ ಏನೇನು ಆಫರ್ ಇದೆ ತಿಳ್ಕೊಳ್ಳೋಣ ಬನ್ನಿ. ಈ ಸಲ ನಮ್ಮ ಬ್ರದರ್ ಬ್ಯುಸಿ ಇರೋದ್ರಿಂದ, ಹಾಯ್ ಬ್ರದರ್.
ಹಾಯ್.
ನಿಮ್ಮ ಹೆಸರು?
ಪ್ರವೀಣ್.
ಪ್ರವೀಣ್. ಪ್ರವೀಣ್ ಬ್ರದರ್, ಈ ಸಲ ಮಾನ್ಸೂನ್ ಸೇಲ್ ನಡೀತಾ ಇದೆಯಲ್ಲ, ಏನೇನು ಆಫರ್ ಇದೆ, ಎಷ್ಟು ಡಿಸ್ಕೌಂಟ್ ಕೊಡ್ತೀರಾ, ಯಾವ್ಯಾವ್ದ್ರ ಮೇಲೆ ಎಷ್ಟು ಡಿಸ್ಕೌಂಟ್ ಇದೆ, ಹಂಗೆ ಒಂದ್ಸಲ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ ನನಗೆ. ಇವಾಗ ಹೆಲ್ಮೆಟ್ ನೋಡೋಣ.
ನಿಮಗೆ ಆಕ್ಸರು ಮತ್ತು SMK helmet ಮೇಲೆ 20% ಡಿಸ್ಕೌಂಟ್ ಬರುತ್ತೆ.
ಓಕೆ.
ಆಮೇಲೆ
ಮತ್ತೆ ಬೇರೆ ಯಾವುದು?
ಇದು
ಇದರಲ್ಲಿ 20% ಡಿಸ್ಕೌಂಟ್ ಬರುತ್ತಾ?
ಹೌದು.
ಓಕೆ ಓಕೆ ಹೆಲ್ಮೆಟ್ಗಳ ಮೇಲೆ ಯಾವುದೇ ಹೆಲ್ಮೆಟ್ ತೊಗೊಂಡ್ರು ಇಲ್ಲ ಪರ್ಟಿಕ್ಯುಲರ್ ಇಂಥ ಬ್ರ್ಯಾಂಡ್ ಅಂತನಾ?
ಯಾವುದೇ ಹೆಲ್ಮೆಟ್ ತಗೊಂಡ್ರು 20% ಡಿಸ್ಕೌಂಟ್ ಬರುತ್ತೆ.
ಡಿಸ್ಕೌಂಟ್ ಬರುತ್ತೆ. ಸೆಕೆಂಡ್ ಯಾವ್ದಕ್ಕೆ ಹೋಗೋಣ?
ಆಮೇಲೆ ಇದು ಬೋಬೋ ಮೊಬೈಲ್ ಆರ್ಡರ್ ಮೇಲೆ 55% ಡಿಸ್ಕೌಂಟ್ ಬರುತ್ತೆ.
55% ಡಿಸ್ಕೌಂಟ್ ಬರುತ್ತೆ. ಯಾವುದು?
ಬೋಬೋ ಮೊಬೈಲ್ ಆರ್ಡರ್ ಮೇಲೆ.
ಬೋಬೋನಾ?
ಹಾಂ.
ಓಕೆ, ಅದಾದ್ಮೇಲೆ?
ಅದಾದ್ಮೇಲೆ ಇದು ಮತ್ತೆ HJC fog lamp ಮೇಲೂ 50% ಡಿಸ್ಕೌಂಟ್ ಬರುತ್ತೆ.
Okay, 50% discount.
ಹಾಂ.
ಓಕೆ, ಇದು ಫಾಗ್ ಲ್ಯಾಂಪ್ ಮೇಲೆ.
ಹ್ಞೂ.
ಓಕೆ, ಆಮೇಲೆ ಮತ್ತೆ ಬೇರೆ ಯಾವ್ದಿದೆ ಬ್ರದರ್? ಈ ಜಾಕೆಟ್ ಮೇಲೆ?
ಇದು ರೈಡಾ ಮೇಲೆ 10% ಇದೆ, ಮತ್ತೆ ಆಕ್ಸರ್ ಮೇಲೆ 20% ಡಿಸ್ಕೌಂಟ್ ಬರುತ್ತೆ.
20% ಡಿಸ್ಕೌಂಟ್ ಇದೆ. ಅದಾದ್ಮೇಲೆ ಗ್ಲೌಸ್ದು?
ಹಾಂ, ಗ್ಲೌಸು ಸೇಮ್.
ಗ್ಲೌಸ್ ಸೇಮಾ?
ಹ್ಞೂ.
Same as it is same. Okay, ಮತ್ತೆ ಬೇರೆ ಯಾವ್ದಿದೆ ಬ್ರದರ್? ಮತ್ತೆ Join ಆಗಿದ್ದಾರೆ ನಮ್ಮ ಬ್ರದರ್.
Hi brother.
ಹಾ ಬ್ರದರ್, ಇವಾಗ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ರಿ. ಇವಾಗ ಜಾಕೆಟ್ಗಳೆಲ್ಲ ಆಯ್ತು, ನೆಕ್ಸ್ಟು?
ಜಾಕೆಟ್ ಮತ್ತೆ ಆಯ್ತಲ್ಲ. ನಿಮ್ಗೆ ಬಾಕ್ಸ್, ಟಾಪ್ ಬಾಕ್ಸ್ ನೀವು 5 to 6 ಆ ಥರ ಅಂತ ಏನಿಲ್ಲ, 2999 ಇಂದಾನೆ ನಿಮ್ಗೆ ಟಾಪ್ ಬಾಕ್ಸ್ ಸ್ಟಾರ್ಟ್ ಆಗ್ತಾ ಇದೆ.
ಹಾ, ಓಕೆ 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 ಅದಾದ್ಮೇಲೆ?
ಅದ್ ಆಫ್ಟರ್ ಮಾರ್ಕೆಟ್ ಎಕ್ಸಾಸ್ಟ್ ಬೇಕು ಅಂದ್ರೆ ಆಫ್ಟರ್ ಮಾರ್ಕೆಟ್ ಎಕ್ಸಾಸ್ಟ್ ಕೂಡ ಇದೆ. 1200 ರುಪೀಸ್ ಇಂದ after market exhaust start ಆಗ್ತಾ ಇದೆ ನಿಮ್ ಬೇರೆ ಗಾಡಿಗಳಿಗೆ.
Okay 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 ಓಕೆ ಅದಾದ್ಮೇಲೆ?
ನೆಕ್ಸ್ಟ್ ಇನ್ನ ವೈಸರ್ಸು, ಆಲ್ಟ್ರೇಷನ್ ಮಾಡಕ್ ವೈಸರ್ಸು ಬೈಕ್ಗಳಿಗೆ 120 ರುಪೀಸ್ ಇಂದ ಸ್ಟಾರ್ಟ್ ಆಗ್ತಾ ಇದೆ ವೈಸರ್ಸು.
ಓಕೆ okay
ಎಲ್ಲಾ ಗಾಡಿ ಎಲ್ಲಾ ಮಾಡಲ್ಗೂ ಅವೈಲಬಲ್ ಇದೆ.
ಓಕೆ
ಇನ್ನು ಈಗ ಪಂಚರ್ ಕಿಟ್ಟು, ಲಿವರ್ ಗಾರ್ಡ್ಸು ಇದ್ರ ಮೇಲೂ ತುಂಬಾ ಡಿಸ್ಕೌಂಟ್ ಇದೆ. ಅದ್ ಬಂದು shop visit ಮಾಡಿ.
okay okay
ಲಿವರ್ ಗಾರ್ಡ್ಸು, ಪಂಚರ್ ಕಿಟ್ ಆಗಿರ್ಬೋದು, ಇಂಡಿಕೇಟರ್ಸು, ಆ ಥರದ ಮೇಲೂ ಅದ್ರ ಮೇಲೂ ಡಿಸ್ಕೌಂಟ್ ಇರುತ್ತೆ.
ಓಕೆ, ಅದಾದ್ಮೇಲೆ ಈ ಚೈನ್ ಲೂಬು ಅಂಥದ್ದು?
ಅದಾದ್ಮೇಲೆ ಇನ್ನ ಚೈನ್ ಲೂಬು ಅದ್ರ ಮೇಲೂ ಡಿಸ್ಕೌಂಟ್ ಇರುತ್ತೆ. ಈಗ ನಕ್ಕಲ್ ಗಾರ್ಡ್ಸ್, ಇನ್ನ ಸೇಫ್ಟಿ ಗಾಡಿ ಸೇಫ್ಟಿ ವೈಸ್ ಬೇಕು ಅನ್ನಂಗಿದ್ರೆ ನಕ್ಕಲ್ ಗಾರ್ಡು ಸಹ 899 ಅಂತ ಸ್ಟಾರ್ಟ್ ಆಗ್ತಾ ಇದೆ.
ಓಕೆ
ಇದು ಬೇಕು ಅಂದ್ರೆ ಇದಕ್ಕೂ ವಿಸಿಟ್ ಮಾಡ್ಬೋದು.
ಓಕೆ,
ನೆಕ್ಸ್ಟ್ ಮೇಯ್ನ್ ಕೇಳೋದೆಲ್ಲ chain lubes. Chain lubes 99 rupees ಇಂದ ಸ್ಟಾರ್ಟ್ ಆಗ್ತಾ ಇದೆ.
ಹಾಂ, ಸ್ಟಾರ್ಟ್ ಆಗುತ್ತೆ.
ಚೈನ್ ಲೂಬು ಪ್ಯಾಕೇಜ್ ಅಂತ ಏನಿಲ್ಲ ಸರ್, 99 rupees ಇಂದ ಸ್ಟಾರ್ಟ್ ಆಗ್ತಿದೆ.
ಇದಕ್ಕೇನಾದರೂ ಪ್ಯಾಕೇಜ್ ಏನಾದರೂ ಆಯ್ತಾ? Okay
ಪ್ಯಾಕೇಜಸ್ ಬೇಕು ಅಂದ್ರೆ ಅದ್ರ ಮೇಲೂ ಡಿಸ್ಕೌಂಟ್ ಇರುತ್ತೆ. ಫುಲ್ kit ಬೇಕು ಅನ್ನಂಗಿದ್ರೆ ನಿಮಗೆ ಗ್ಲೋಸ್ ಇಲ್ಲು, ಮೋಟಲ್ಲು ಅದ್ರ ಮೇಲೂ ಸಹ ಡಿಸ್ಕೌಂಟ್ ಇದೆ.
okay okay
ಫುಲ್ ಕಿಟ್ ಚೈನ್ ಲೂಬು ಮತ್ತೆ chain cleaning maintenance kit ಅಂತ ಬರುತ್ತೆ, ಅದು ಅದ್ರ ಮೇಲೂ ಸಹ ಆಫರ್ಸ್ ಇದಾವೆ.
okay, maintenance kit ಆಫರ್ಸ್ ಇದೆ,
ಇನ್ನ ವೇಗ ಮತ್ತೆ ಸ್ಟಡ್ಸ್ ಹೆಲ್ಮೆಟ್ ಮೇಲೆಲ್ಲ ಹೇಳಿದಾರಲ್ಲ ಆಲ್ರೆಡಿ, ಅದ್ರ ಮೇಲೆ ಫ್ಲಾಟ್ MRP ಮೇಲೆ 20% ಡಿಸ್ಕೌಂಟ್ಸ್ ಇರುತ್ತೆ.
ಆಲ್ರೆಡಿ ಹೇಳಿದ್ದಾರೆ. ಓಕೆ,
ನೆಕ್ಸ್ಟ್ ಮೊಬೈಲ್ ಹೋಲ್ಡರ್ಸು 140, 149, 150 ರುಪೀಸಿಂದ ಸ್ಟಾರ್ಟ್ ಆಗ್ತಾ ಇದೆ.
ಹಾಂ,
ನೀವು ಎಲ್ಲ 2000 3000 ಅಂತ ಅನ್ನಿದ್ರೆ 150 ರೂಪಾಯಿಂದ ಮೊಬೈಲ್ ಹೋಲ್ಡರ್ ಸ್ಟಾರ್ಟ್ ಆಗ್ತಾ ಇದೆ.
ಸ್ಟಾರ್ಟ್ ಆಗುತ್ತೆ.
ಟಾಪ್ ಬ್ರ್ಯಾಂಡ್ ಎಲ್ಲ ಬೇಕು ಅಂದ್ರೆ ಬೋಬೋ ನಿಮಗೆ MRP ಮೇಲೆ 55% discount ಕೊಡ್ತಾ ಇದೀವಿ.
ಹಾಂ, okay okay
normal ಬೇಕು ಅಂದ್ರೆ 150, 250, ಬೇರೆ ಬೇರೆ ಮಾಡಲ್ಸು ನೀವು ಎಷ್ಟು ಬಜೆಟ್ ಹೇಳ್ತೀರೋ ಅಷ್ಟು ಬಜೆಟಿಂದ ಸ್ಟಾರ್ಟ್ ಆಗುತ್ತೆ.
okay okay
next ನಿಮಗೆ Axor and SMK helmets ಹೇಳಿದ್ರಲ್ಲ, ಅದ್ರ ಮೇಲೆ ಫ್ಲಾಟ್ 20% ಡಿಸ್ಕೌಂಟ್ ಇರುತ್ತೆ.
okay, discount.
ಇಲ್ಲ SMK Axor double visor helmet ಏನಾದ್ರು ನೀವು MRP purchase ಮಾಡಿದ್ರೆ ಒಂದು Bluetooth, ಒಂದು ಬಾಲ್ಕ್ಲಾವ, ಹೆಲ್ಮೆಟ್ ಹ್ಯಾಂಗರ್ ಫ್ರೀ ಇರುತ್ತೆ MRP purchase ಮಾಡಿದ್ರೆ.
Okay, ಫ್ರೀ ಇರುತ್ತೆ. ಓಕೆ ಬ್ರದರ್, ಇನ್ನೊಂದ್ಸಲ ಹೇಳಿ ಯಾವತ್ತಿಂದ ಸ್ಟಾರ್ಟ್ ಆಗುತ್ತೆ ಇದು ಆಫರು?
ಇದೇ ಶನಿವಾರ ಭಾನುವಾರ 21, 22 ಇದೇ ಶನಿವಾರ ಭಾನುವಾರ ಈ ಮಾನ್ಸೂನ್ ಸೇಲು ಆಫರ್ ನಡೀತಾ ಇರುತ್ತೆ.
ಓಕೆ,
ಬೇಗ ಬಂದು ನಿಮ್ಮ ಏನೇನು ಬೇಕಿದೆಯೋ ಬಂದು ಬೇಗ ಗ್ರ್ಯಾಬ್ ಮಾಡ್ಕೊಳ್ಳಿ.
ಗ್ರಾಬ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಏನಾರು ಸಪೋಸ್ ಏನಾರು ಕಸ್ಟಮರ್ ಬಂದು ಇಲ್ಲೇ ತಗೊಂಡು ಅಂತಂದ್ರೆ ಫಿಟ್ಟಿಂಗ್ ಮಾಡಿಸ್ಕೊಡ್ತೀರಾ?
ಆ ಫಿಟ್ಟಿಂಗ್ ಇಲ್ಲೇ ಸಪ್ರೇಟ್ ಇರುತ್ತೆ ಸರ್, ಇಲ್ಲೇ ಮೆಕ್ಯಾನಿಕ್ ಇಲ್ಲೇ ಇರ್ತಾರೆ. ಏನಾಗುತ್ತೋ ಅದು ಸಪ್ರೇಟ್ ಫಿಟ್ಟಿಂಗ್ ಇರುತ್ತೆ, ಬಂದು ಇಲ್ಲೇ ಬೇಕಾದ್ರೆ ಫಿಟ್ಟಿಂಗು ಮಾಡಿಸ್ಕೊಂಡು ಹೋಗ್ಬೋದು.
ಫಿಟ್ಟಿಂಗ್ ಮಾಡಿಸ್ಕೊಡಿ. ಓಕೆ ಸ್ನೇಹಿತರೆ, ಇಲ್ಲಿ ನೋಡಿ, ಇವತ್ತು ಬನ್ನಿ, ಶನಿವಾರ ಭಾನುವಾರ ಇದೆ, ನೀವು ಆರಾಮಾಗಿ ಬಂದ್ಬಿಟ್ಟು ನೀವು ನೋಡ್ಬಿಟ್ಟು ಶಾಪ್ಗೆ ಒಂದು ವಿಸಿಟ್ ಮಾಡ್ಕೊಂಡು ಬಂದು ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Okay, bye bye.